ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಲಾಗ್ ನೋಡಿ, ಸೋಮವಾರದ ಲಾಗ್ ಆಗಿರುತ್ತೆ. ಬೆಳಗ್ಗೆಲಿಂದಾನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು, ಬಟ್ ಇಂಟ್ರೊಡಕ್ಷನ್ ವಿಡಿಯೋ ಮಾಡಿರಲಿಲ್ಲ, ಹಂಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಬನ್ನಿ, ಸನ್ನಿ ಯಾವ ಥರ ವಿವೇಕಾನಂದ ಡ್ರೆಸ್ ನಾನು ಲಾಸ್ಟ್ ಲಾಗಲ್ಲಿ ತೋರಿಸಿದ್ದೀನಿ, ಬಟ್ ಅದನ್ನು ವೇರ್ ಮಾಡಿದ್ದಾನೆ ಇವತ್ತು ಅವನು. ನೋಡೋಣ ಯಾವ ಥರ ಮಾಡಿದ್ದಾನೆ ಅಂತೇಳಿ. ನನ್ನ ಇವತ್ತಿನ ಲಾಗ್ನ ನೋಡ್ಕೊಂಡು ಬನ್ನಿ, ಆಯಿತಾ?
ವಿವೇಕಾನಂದ ತುಂಬಾ ಗುಡ್ ಬಾಯ್ ಇದ್ದಾನೆ ಗೊತ್ತಾ? ಆ ತರ ಇಟ್ಕೋಬೇಕು ನೋಡು.
ನೋಡಿ.
ನೋಡಿ ಇಲ್ಲಿ. ನೋಡಿ ಪಾಪ.
Good morning all.
Super.
ನನ್ನ ಕಂದ ಇವತ್ತ ಸ್ವಾಮಿ ವಿವೇಕಾನಂದ ಗೆಟಪ್ ಹಾಕೊಂಡಿದ್ದಾನೆ. ಇದನ್ನೇ ನಾವು ಮೊನ್ನೆ ಪರ್ಚೇಸ್ ಮಾಡಿದ್ದು. ಫೋಟೋ ಶೂಟಿಂಗ್ ನಡೀತಾ ಇದೆ. ಕ್ಯಾಪ್ ತೋರ್ಸು ಮಾಮ, ಹೆಂಗಾಗಿದೆ ಅಂತೇಳಿ. ಕ್ಯಾಪ್ ರೆಡಿ ಮಾಡಿದ್ದೀನಿ, ಈ ಥರ ಆಗಿದೆ. ಇದನ್ನ ಕೈಯಿಂದ ಸ್ಟಿಚ್ ಮಾಡಿ ಮಾಡಿದ್ದೀನಿ ಅವನಿಗೋಸ್ಕರ.
ಪಾಪ, 2 ಮಿನಿಟ್ಸ್ ಅಷ್ಟೇ. ನಿಮಗೆ ಒಂದು ಕಿಂಡರ್ ಜಾಯ್ ಕೊಡಿಸ್ತೀನಿ, ಕಿಂಡರ್ ಜಾಯ್ ಕೊಡಿಸ್ತೀನಿ. ಓಕೆ, ಏನ್ ಬೇಕು ಹೇಳಿ ನಿನ್ಗೆ? ಏನ್ ಬೇಕು ನಿನ್ಗೆ? ಹಾ, ಎಸ್, ಓಕೆ, ಅದೇ ಕೊಡಿಸ್ತೀನಿ. ನೀನ್ ಏನ್ ಬೇಕು ಅದಕ್ಕೆ ಕೊಡಿಸ್ತೀನಿ. ಶಾಪಿಂಗ್ ಹೋಗೋಣ. ನಿನ್ ಫೋಟೋ ತಕೊಂಡ್ರೆ ಶಾಪಿಂಗ್ ಮಾಡಿ ಹೋಗ್ತೀನಿ. ನೀನ್ ಏನ್ ಬೇಕು ಕೊಡಿಸ್ತೀನಿ ನಾನು, ಗೊತ್ತಾ?
ಇವತ್ತು ಸಾಯಂಕಾಲ ಸ್ಕೂಲಿಂದ ಬರೋಣ, ಶಾಪಿಂಗ್ ಹೋಗೋದಾಯ್ತಾ?
ಸಾಯಂಕಾಲ ಸ್ಕೂಲಿಂದ ಬಂದ ತಕ್ಷಣ ಶಾಪಿಂಗ್ ಹೋಗ್ತು. ಸುಮ್ಮನೆ ನಿಂತ್ಕೋ, ಸುಮ್ಮನೆ ನಿಂತ್ಕೋ, ಒದ್ದಾಡ್ಬೇಡ, ಸುಮ್ಮನೆ. ಆಯ್ತು ಆಯ್ತು, ಅಷ್ಟೇ ನಿಂತ್ಕೋ. ಹಾ, ಸ್ಕೂಲಿಗೆ ಹೋಗೋದಿಲ್ಲ. ಹಾ, ಓಕೆ ಓಕೆ, ಆಯ್ತು ಆಯ್ತು ಪಪ್ಪ.
ಆಯ್ತು, ಸರಿ ಬಿಡು ಮಾಮ, ಅವ್ನು ನಾಳೆ.
ಒಂದೇ ಫೋಟೋ ತೆಗಿತೀನಿ ಪಾಪ, ಒಂದೇ ಒಂದು ಫೋಟೋ ತೆಗಿತೀನಿ, ಒಂದೇ ಫೋಟೋ, ಒಂದೇ ಫೋಟೋ. ಮುದ್ದು ಅಲ್ಲ ಪಾಪ. ಈಗ ಅಲ್ಲಿ ಅವ ಕಳಿಸ್ಬೇಕಂತ, ಅವ ಕಳಿಸ್ಬೇಕು ಅಷ್ಟೇ, ಅವಾಗೋಸ್ಕರ, ಮತ್ತೇನಿಲ್ಲ. ಓಕೆ, ಇಲ್ಲ ಇಲ್ಲ.
ನಿಮ್ ಮ್ಯಾಮಿಗೆ ಕಳಿಸ್ಬೇಕಂತ.
ಮೇಡಮ್ ಕಳಿಸ್ಬೇಕಂತ. ಮೇಡಮ್ ನೋಡ್ತೀನಿ ಅಂದಿದ್ದಾರೆ. ಇಲ್ಲ ಬೈತಾರೆ, ಸ್ಕೂಲಿಗೆ ಹೋಗೋಣ. ಆಕೆ ತ್ರಿಷಾ ಗುಡ್ ಗರ್ಲ್ ಆಗಿದೆ, ಎಲ್ಲ ಫೋಟೋ ಕಳಿಸಿದಾಳೆ ಅಂತ ಆಕಿ. ಎಲ್ಲ photo.
Trishika ಎಲ್ಲ ಎಲ್ರು ಸ್ವಾಮಿ ವಿವೇಕಾನಂದ ಆಗ್ ಬಂದಾರ ಇವತ್ತ, ನಿಂಗ್ ಗೊತ್ತಾ? ಅಲ್ಲಿ ಹಾಕಿ ಅಲ್ಲಿ ತೆಗೆಯೋಣ ನಡಿ ಮಾಮ, ಅಲ್ಲಿ ಎಲ್ರು ಆಗ್ ಬಂದಿರ್ತಾರಲ್ಲ.
ಅಲ್ಲ ತೆಗೋಣ.
ಕಿಟಕಿ ಇದ್ದಿದ್ದು ಡೋರ್ ಹಾಕು. ಇಟ್ಕೊಂಡಿನಿ.
ಬ್ಯಾಗ್ ಹೋಗ್ಬಿಟ್ಟು ಅಲ್ಲಿ ಕೆಳಗಡೆ ಇಟ್ಕೊಂತೀನಿ, ಇಟ್ಕೊಂಡಿನಿ.
ಯಾಕೆ? ಹ್ಮ್, ಸರಿ. ಸನ್ನಿನ ಎತ್ಕೋಬೇಕಲ್ಲ.
ಹಿಡ್ಕೊಂಡ್ ಬರ್ತಾನೆ ಅವನು.
ಅವನಿಗೆ ಅದು ಇಕ್ಲ.
ಪಾಪ ಸ್ಮೈಲ್ ಪಾಪ, ಇಲ್ಲಿ ನೋಡಿಲ್ಲಿ.
ಕೈ ಬಿಡೋದೆಲ್ಲ ಕೈ ಬಿಡು.
ಗುಡ್ ಬಾಯ್ ನೀನು. ನೀನ್ ಎಷ್ಟು ಕ್ಯೂಟ್ ಇದೀಯ ಬಂಗಾರ.
ಸ್ವಲ್ಪ.
ಹಾ.
ಕೈ ಬಿಡು, ಕೈ ಬಿಡು.
ಕೈ ಬಿಡು ಪಪ್ಪ.
ಅಷ್ಟೇ ಬಿಡು, ಅಲ್ಲೇನು ಹಾಕಿಲ್ಲ, ಬೇರೆ ಏನು ಹಾಕ್ತೀನಿ.
ನೋಡಿ, ಸ್ವಾಮಿ ವಿವೇಕಾನಂದ.
ಅಪ್ಪ ನೋಡು, ಅಪ್ಪ ನೋಡು. ಕ್ಯಾಮ್ರಾ ಫೋನ್ ಇದೆ, ಅಪ್ಪನ ಫೋನ್ ಎಲ್ಲಿದೆ? ಅಪ್ಪನ ಫೋನ್ ಇದೆ ಪಾಪ? ಪಾಪ, ಅಪ್ಪ ಫೋನ್ ಎಲ್ಲಿದೆ ಗುಂಡು? ಕೈ ಬಿಡು, ಸ್ಟ್ರೈಟ್ ನಿಂದ್ರು, ಸ್ಟ್ರೈಟ್.
ನನ್ ಮಗನ್ ನನ್ಗೆ ನಂದೇನಾದ್ರಾಗುತ್ತೆ.
ನೋಡು, ನೋಡು, ಇಲ್ಲಿ ನೋಡು, ಫೋನ್ ನೋಡು, ಫೋನ್ ನೋಡು.
ಅಮ್ಮ ಫೋನ್ ನೋಡ್ತಿದ್ದಾನಂತ ಅವನು.
ಅಪ್ಪ ಫೋನ್ ನೋಡು.
ಅಯ್ಯೋ, ಎಷ್ಟು ಕ್ಯೂಟ್ ಬಂಗಾರ. ಹಂಗೆ ಸ್ಪೀಚ್ ಮಾಡ್ಬಿಡು ಬಂಗಾರ ಒಂದು. ಸ್ವಾಮಿ ವಿವೇಕಾನಂದ ಸ್ಪೀಚ್ ಮಾಡು.
ಸ್ಪೀಚ್ ಹೇಳು ಪಾಪ.
ಸ್ಪೀಚ್ ಹೇಳು. ಹಾಯ್ ಫ್ರೆಂಡ್ಸ್ ಹೇಳು, ಸ್ಟಾರ್ಟ್. ಹಾ, ಆಕ್ಷನ್ ಮಾಡಿ ಹೇಳು.
ಹೇಳು.
ಹೇಳು. ಆಕ್ಷನ್ ಮಾಡಿ ಹೇಳು. ಹಿಂಗ ಹಿಂಗ ಹೇಳ್ತಿದ್ಯಲ್ಲ.
ಸಾಯಂಕಾಲ ಶಾಪಿಂಗ್ ಮಾಲ್ ಏನ್ ಕೇಳ್ತೀನಿ ಎಲ್ಲ ಶಾಪಿಂಗ್ ಸಾಯಂಕಾಲ ಹೇಳು ಪಾಪ.
ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಿದ್ಯಲ್ಲ, ಹೇಳು. ಹಾ ಹಾ ಹಾ, ಮತ್ತೆ ನೆಕ್ಸ್ಟ್? ಮತ್ತೆ?
Bye, Swami Vivekananda.
ಹಾ.
Thank you, friends.
Wow, nice ಬಂಗಾರ. ನಡಿ ಹೋಗೋಣ. ಹಂಗೆ ಯಾಕಂತ? ಸರಿ ಸರಿ.
ಅದು ಬೀಳುತ್ತೆ ಪಾಪ ದಾರಿಯಲ್ಲಿ, ಸ್ಕೂಲ್ ಬಂದ್ಮೇಲೆ ಹಾಕ್ತೀನಿ. ಬೀಳುತ್ತದೆ ಇವಾಗ.
ಮುಂದೋಗ್. ಗೇಟ್ ಓಪನ್ ಕ್ಲೋಸ್ ಮಾಡು. ನಾನು ಈ ಕಡೆ ಹೊರಗೆ ಬರ್ತೀನಿ. ಕ್ಲೋಸ್ ಮಾಡು. ನಿದ್ದೆ ಬಂದು ಸ್ವಾಮಿ ವಿವೇಕಾನಂದ.
ಸ್ವಾಮಿಗಳನ್ನ ಸ್ಪೀಚ್ ಮಾಡಿದ್ರೆ ನಿದ್ದೆ ಮಾಡಿದ್ರೆ ಹೆಂಗಮ್ಮ? ಅಮೆರಿಕ ಚಿಕಾಗೋ ಹೋಗುತ್ತೆ, ಚಿಕಾಗೋ ಮೂಮೆಂಟ್.
ನೋಡಿ, ಸ್ವಾಮಿ ವಿವೇಕಾನಂದ ಜಯಂತಿಗೆ ಅವರಿಗೆ ಸ್ವಾಮಿ ವಿವೇಕಾನಂದ ಕಾಸ್ಟ್ಯೂಮ್ನ ಹಾಕೊಂಡು ಬಾ ಅಂತ ಹೇಳಿದ್ರು ಮ್ಯಾಮ್ ಸನ್ನಿಗೆ. ಹಂಗಾಗಿ ಹಾಕಿದ್ವಿ. ಬಟ್ ಅವ್ನು ಹಾಕೋ ಟೈಮಲ್ಲಿ ತುಂಬ ಹಠ ಮಾಡ್ದ, ಆಮೇಲೆ ಪರವಾಗಿಲ್ಲ. ಆ್ಯಂಡ್ ನನಗೂ ಸ್ಕೂಲಿಗೆಲ್ಲ ಬಿಟ್ಟು ಬಂದು ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋದಿತ್ತು, ಬಟ್ಟೆ ಹಾಕಿ ನೋಡಿ ಇಲ್ಲಿ ನೀರು ಹಾಕ್ತಾ ಇದ್ದೆ ಗಿಡಕ್ಕೆ. ಚಿಟ್ಟೆ ಓಡಾಡ್ತಾ ಇತ್ತು ಒಂದು, ಎಷ್ಟು ಕ್ಯೂಟ್ ಅಂದರೆ ಯೆಲ್ಲೋ ಕಲರಲ್ಲಿತ್ತು. ಒಂದು ವಿಡಿಯೋ <laughs> ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಹಾರಾಡ್ತಾ ಇತ್ತಂದರೆ ನನಗೆ ಏನೋ ಒಂಥರ ಖುಷಿ ಆಗೋಗ್ಬಿಡ್ತು ಬೆಳಗಿನ ಜಾವ ಅದನ್ನು ನೋಡಿಬಿಟ್ಟು. ಹಾಗಾಗಿ ನಾನು ಒಂದು ವಿಡಿಯೋ ಮಾಡ್ಕೊಳ್ಬೇಕಂತೇಳಿ ಮಾಡ್ಕೊತಾ ಇದ್ದೀನಿ ನೋಡಿ. ನನಗೆ ಒಂಥರ ಫುಲ್ ವಂಡರ್ ಅನಿಸಿತು, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನನ್ನ ಮನೆ ಮುಂದೆ ಚಿಟ್ಟೆ ಅಂತ ಹೇಳ್ಬಿಟ್ಟು. ಹಾಗೆ ಸ್ವಲ್ಪ ಗಿಡಕ್ಕೆ ನೀರು ಹಾಕ್ಕೊಂಡು ಸನ್ನಿ ಹೋದ್ಮೇಲೆ ನಾನು ಫುಲ್ ಫ್ರೀ ಆಗಿಬಿಡ್ತೀನಿ ನೋಡಿ. ಹಂಗಾಗಿ ಎಲ್ಲ ಕೆಲಸ ನಿಧಾನಕ್ಕೆ ನೀಟ್ ಮಾಡ್ಕೊತೀನಿ. ಅದ್ರಲ್ಲಿ ಬೇರೆ ಸಂಕ್ರಾಂತಿ ಹತ್ರ ಬಂತಲ್ವಾ, ಹಂಗಾಗಿ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಮನೇಲಿ ಇದ್ದೇ ಇರುತ್ತೆ ನೋಡಿ. ಸ್ವಲ್ಪ ಹಾಗೆ ಮನೆಯೂ ಕ್ಲೀನ್ ಮಾಡ್ತಾಯಿದ್ದೀನಿ. ಅಷ್ಟೊಂದು ಡೀಪ್ ಕ್ಲೀನಿಂಗ್ ಏನು ಮಾಡ್ತಾಯಿಲ್ಲ, ಬಟ್ ನೇಮಕ್ಕೆ ಏನು ಮಾಡಬೇಕಲ್ವ ಅದನ್ನು ಮಾಡ್ತಾಯಿದ್ದೀನಿ. ಸುಮ್ಮನೆ ಧೂಳೆಲ್ಲ ಆಗಿರುತ್ತಲ್ವ, ಧೂಳನ್ನೆಲ್ಲ ಒರೆಸ್ಕೊಂಡು ಬಟ್ಟೆಲಿಂದ ನೀಟಾಗಿ ಒರೆಸ್ಕೊಂಡು, ಇವಾಗ ಹಬ್ಬ ದಿನಗಳ ಅಂದಮೇಲೆ ನಮಗೇನಪ್ಪ ಅಂದರೆ ಬಿಫೋರು ಮನೆ ಕ್ಲೀನಿಂಗು ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಳ್ಬೇಕನ್ನೋದು ನಮ್ಮದು ಸಾಂಪ್ರದಾಯಿಕವಾಗಿ ಬಂದೇ ಬಿಟ್ಟಿದೆ ಅಲ್ವಾ. ಹಂಗಾಗಿ ಸ್ವಲ್ಪ ಕ್ಲೀನಿಂಗ್ ಇರಲಿ ಅಂದ್ಬಿಟ್ಟು ಸ್ವಲ್ಪ ಮೇಲ್ಮೇಲೆ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಹಬ್ಬ ನೋಡಬೇಕು, ಯಾವ ಥರ ಮಾಡಬೇಕು, ಇನ್ನೂ ಏನೂ ಪ್ಲಾನಿಂಗ್ ಇಲ್ಲ, ನೋಡೋಣ. ಅದನ್ನು ಕೂಡ ನಾನು ವ್ಲಾಗ್ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗು, ಸಂಕ್ರಾಂತಿ ಹಬ್ಬ ಯಾವ ಥರ ಮಾಡ್ತೀವಿ ಅಂದ್ಬಿಟ್ಟು. ಮನೇಲಿ ಈ ಥರ ಏನಪ್ಪ ಅಂದರೆ ತುಂಬ ದಿನದ ಧೂಳು ಅದು ಎಲ್ಲ ಕುಂತ್ಕೊಂಡಿರುತ್ತಲ್ವ. ನನ್ನ ಪ್ರಕಾರ ಹಬ್ಬ ದಿನಗಳು ಅನ್ನೋದೊಂದು ನೆಪ ಅಂತ ಅನಿಸುತ್ತೆ. ನಾವು ನೀಟಾಗಿ ಮನೆ ಕ್ಲೀನ್ ಮಾಡ್ಕೋಬೋದು. ಇವಾಗ ಖಾಲಿ ಟೈಮಲ್ಲಿ ಇವಾಗ ಇವಾಗ ನಾವು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀವಿ, ಇವಾಗ ಸ್ವಲ್ಪ ಜಾಸ್ತಿ ಗಮನ ಹರಿಸ್ತೀವಿ. ಬಟ್ ಬಿಫೋರ್ ಎಲ್ಲ ಮನೆ ಕೆಲಸ, ಮನೆ ಕ್ಲೀನಿಂಗು ಅದು ಜಾಸ್ತಿ ಒತ್ತು ಕೊಡ್ತಾ ಇರಲಿಲ್ಲ ಹೆಣ್ಮಕ್ಳು. ಹಾಗಾಗಿ ಹಬ್ಬ ದಿನಗಳ ನೆಪಕ್ಕಾದರೂ ಮನೆ ಕ್ಲೀನ್ ಮಾಡ್ತಿದ್ರೇನೋ ಅಂತ ನನ್ನ ಪ್ರಕಾರ. ಇವಾಗ ನಾವೆಲ್ಲ ನೋಡಿ ಇನ್ನೊಂದು ಒನ್ ಮಂತಿಗೊಮ್ಮೆ ಆವಾಗ ಕ್ಲೀನ್ ಮಾಡ್ತಾನೆ ಇರ್ತಿದ್ವಿ. ಬಟ್ ಮುಂಚೆ ಕೆಲಸ ಜಾಸ್ತಿ ಇರೋದ್ರಿಂದ ಈ ಥರ ಏನು ಎಲೆಕ್ಟ್ರಾನಿಕ್ ಮಿಷಿನ್ಸ್ ಅವು ಬರದೇ ಇರೋ ಕಾರಣ ಬ್ಯುಸಿ ಇರ್ತಾಯಿದ್ರು ಜನ. ಹಂಗಾಗಿ ಆವಾಗ ಮನೆ ಕೆಲಸ ಮಾಡೋಷ್ಟ್ರಿಗೆ ಟೈಮ್ ಆಗೋಗ್ಬಿಟ್ಟಿರ್ತಿತ್ತಲ್ವ. ಹಂಗಾಗಿ ಈ ಥರ ಹಬ್ಬ ದಿನಗಳ ಟೈಮಲ್ಲಿ ಮನೆ ಕ್ಲೀನ್ ಮಾಡ್ಕೋಬೇಕು ಅನ್ನೋದು ಒಂದು ನೆಪ ಹಿರಿಯರು ಆ ಥರ ಮಾಡಿದರು ಅಂತ ನಂದೊಂದು ಅಭಿಪ್ರಾಯ. ಯಾಕೆಂದರೆ ಆ ಟೈಮಲ್ಲೇ ಮನೆ ಕ್ಲೀನ್ ಮಾಡೋದು ಬಿಟ್ಟರೆ ಬೇರೆ ಟೈಮಲ್ಲಿ ಮಾಡ್ತಾ ಇರಲಿಲ್ಲ ಅಂತ ಅನಿಸುತ್ತೆ ನನಗೆ. ಇನ್ನು ಎಲ್ಲ ಮನೆಯೆಲ್ಲ ಒರೆಸಿ ಆಯಿತು, ಸುಮ್ಮನೆ ಎಲ್ಲ ಮೇಲ್ಮೇಲೆಲ್ಲ ಜೀಡಿ ಎಲ್ಲ ತೆಕ್ಕೊಂಡೆ. ಇನ್ನು ಬಂಡೆ ಕೂಡ ಒರೆಸ್ಬಿಟ್ರಾಯ್ತು. ಸನ್ನಿ ಏನು ಒಂದು 30ಗೆ ಬಂದುಬಿಡ್ತಾನಲ್ವ, ಅವ್ನು ಬಂದಮೇಲೆ ಇದೆಲ್ಲ ಮಾಡ್ಕೊಂಡು ಕೂಡ್ಲಿಕ್ಕೆ ನನಗಾಗಲ್ಲ. ಅವ್ನು ಓಡಾಡ್ತಾ ಇರ್ತಾನೆ ಆ ಕಡೆಯಿಂದ ಈ ಕಡೆ. ಮಕ್ಕಳಿರೋ ಮನೆ ಗೊತ್ತೇ ಅಲ್ವಾ, ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವ್ನು ಬರೋಷ್ಟಿಗೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮನೆ ಒರೆಸ್ತಾ ಇದ್ದೀನಿ ನೋಡಿ. ನೀವು ಯಾವ ಥರ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀರಾ ಆ್ಯಂಡ್ ನಿಮ್ಮ ಮನೇಲಿ ಏನೇನು ಮಾಡ್ತೀರಾ ಅಂತೇಳಿ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ. ನಮ್ಮ ಕಡೆ ಏನಪ್ಪ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಸಂಕ್ರಾಂತಿ ಹಬ್ಬ ಅಂದರೆ ಸ್ಪೆಷಲ್ ಫುಡ್ ಅಂದರೆ ಶೇಂಗಾದ ಹೋಳ್ಗೆ ನೋಡಿ. ನಮ್ಮ ಕಡೆ ಶೇಂಗಾದ ಹೋಳ್ಗೆ ಮಾಡೇ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಷನ್ ಮಾಡೋದು. ಆ್ಯಂಡ್ ಈ ಥರ ಹೊಳಿಗಳಿಗಾಗಿರ್ಬೋದು ಮತ್ತು ಆಮೇಲೆ ಹೊಲಗಳಿಗಾಗಿರ್ಬೋದು ಬುತ್ತಿ ಕಟ್ಕೊಂಡು ಊಟ ಮಾಡಲಿಕ್ಕೆ ಹೋಗ್ತಾರೆ. ಸ್ಪೆಷಲಿ ಹೊಳೆಗಳಿಗೆ ಸ್ನಾನ ಮಾಡಿ ಮುಳುಗಿ ಅಲ್ಲೇ ಊಟ ಮಾಡಿ ಬರ್ತಾರೆ ನೋಡಿ. ಸನ್ನಿ ಇಲ್ಲಿ ಟಿಫಿನ್ ಇಟ್ಟು ಅಲ್ಲಿ ಹೋಗಿ ಉಲ್ಟಾ ಊಟ ಮಾಡಿಕೊಂಡು ಬರೋದು, ಆ ಥರ ಮಾಡ್ತಾಯಿದ್ದ. ಹಂಗಾಗಿ ಒಂದು ಕ್ಲಿಪ್ ತೊಗೊಂಡೆ ನೋಡಿ. ಅವನು ಟಿಫಿನ್ ಬಾಕ್ಸಲ್ಲೇ ಮತ್ತೆ ತಿರ್ಗಾ ಊಟ ಹಾಕ್ಕೊಂಡು ಊಟ ಮಾಡ್ತಾ ಇದ್ದ. ಈ ಥರ ಎಲ್ಲ ಚಾಷ್ಟಿ ಮಾಡ್ತಿರ್ತಾನೆ ನೋಡಿ. ಬಂದಿಂದ ಅವನು ಸ್ಕೂಲಿಂದ ಬಂದಿಂದ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವಿಡಿಯೋ. ಆಲ್ರೆಡಿ 1:30ಗೆಲ್ಲ ರಿಟರ್ನ್ ಬಂದುಬಿಟ್ಟ ನೋಡಿ ಸ್ಕೂಲಿಂದ.
ಹಾಯ್, ಮತ್ತೆ ನಾನು ಸಾಯಂಕಾಲದಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸನ್ನಿನ ಕರ್ಕೊಂಬರೋದಿತ್ತಲ್ವ ಸ್ಕೂಲಿಗೆ ಹೋಗಿ, ಹಂಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿದೆ ನೋಡಿ. ಇವಾಗ ಸಾಯಂಕಾಲ ಆಗಿದೆ, ಒಂದು 7 ಗಂಟೆ 7:30 ಎಲ್ಲ ಆಗಿದೆ ನೋಡಿ. ಇವತ್ತು ರಾತ್ರಿ ಅಡುಗೆ ಮಾಡಬೇಕು. ಬನ್ನಿ, ಇವತ್ತಿನ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋಣ. ನಾನು ಬೆಂಡೆಕಾಯ್ದು ಒಂದು ರೆಸಿಪಿ ಮಾಡ್ತಾ ಇದ್ದೀನಿ ಇವತ್ತು. ಎಲ್ಲ ಒಂದೇ ಥರನೇ ತರಕಾರಿ ಮಾಡಿ ಮಾಡಿ ನಮಗೂ ಬೋರಾಗಿರುತ್ತೆ ಅಲ್ವಾ? ಆ್ಯಂಡ್ ಏನಾಗ್ಬಿಡುತ್ತೆ ಅಂದರೆ ಅದೇ ಬೆಂಡೆಕಾಯಿನ ಅದೇ ಈರುಳ್ಳಿ ಹಾಕ್ಕೊಂಡು ಅದೇ ಒಗ್ಗರಣೆ ಕೊಟ್ಕೊಂಡು ತಿನ್ನೋದು ತುಂಬ ಬೋರಾಗ್ಬಿಡುತ್ತೆ. ನಾನು ಕೂಡ ಇದು ನನ್ನ ಓನ್ ರೆಸಿಪಿ ಏನಲ್ಲ, ನಾನು ಕೂಡ ಒಂದು ಯೂಟ್ಯೂಬ್ ಚಾನಲಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ನೋಡಿ ಒಂದು ರೆಸಿಪಿನ ನಾನು ಮುಂಚೆ ಒಂದಿನ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ಮಾಡೋಣ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಯಾವ ಥರ ಬೆಂಡೆಕಾಯಿ ಪಲ್ಯನ ಒಂದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಏನು ತುಂಬ ಅಂದರೆ ತುಂಬ ಸಿಂಪಲ್, ಏನೂ ರಿಸ್ಕ್ ಇಲ್ಲ, ಬೇಗನೆ ತಟ್ಟನಂಗೆ ಆಗೋಗುತ್ತೆ. ನಾವು ಬೇಕಾದರೆ ಮನೆಯಲ್ಲೂ ಕೂಡ ಮಾಡಿಕೊಂಡು ತಿಂದ್ಬಿಡ್ಬೋದು ಬೇಗನೆ. ಸಾರಿ, ಅಂದಲ್ಲೂ ಕೂಡ ಬೇಗನೆ ಮುಗ್ದೋಗ್ಬಿಡುತ್ತೆ, ರೊಟ್ಟಿಲೂ ತಿನ್ಬೋದು. ಬನ್ನಿ, ಯಾವ ಥರ ಮಾಡೋದಂತ ತೋರಿಸ್ತೀನಿ.
ಮಕ್ಕಳು ಮಲ್ಕೋ ಟೈಮಿಗೆ ಮಲ್ಕೊಂಡ್ರೆ ಚೆನ್ನಾಗಿ ಫ್ರೆಶ್ ಆಗಿರ ಇರ್ತಾರೆ. ಇವನೇನು ಮಾಡ್ಬಿಟ್ಟ ಇವತ್ತಂದರೆ ಆಟ ಆಡಿ ಆಡಿ ಸಾಯಂಕಾಲ 6 ಗಂಟೆಗೆಲ್ಲ ಮಲ್ಕೊಂಡ್ಬಿಟ್ಟ. ಮಲ್ಕೊಂಡಾದ ತಕ್ಷಣವೇ ಒಂದು 1 ಅವರಿಗೆಲ್ಲ ಎದ್ಬಿಟ್ಟ. 1 ಅವರಿಗೆ ಎದ್ದರೆ ಅವನಿಗೆ ನಿದ್ದೆ ಅಡ್ಜಸ್ಟ್ ಆಗಲ್ಲ, ಹಂಗಾಗಿ ತುಂಬಾ ಅಳ್ತಾ ಇದ್ದ. ಅದರಲ್ಲೂ ಸ್ವಲ್ಪ ಹಶು ಬೇರೆ ಆಗಿತ್ತು ಅನಿಸುತ್ತೆ. ಇವಾಗ ಇವಾಗ ಸ್ವಲ್ಪ ದೊಡ್ಡವನಾಗ್ತಾ ಇದ್ದಾನಲ್ವ, ಹಂಗಾಗಿ ಜಾಸ್ತಿ ಹಶುವಾಗುತ್ತೆ ಅಂದ್ಕೊತೀನಿ ನಾನು. ಈವ್ನಿಂಗ್ ಟೈಮಲ್ಲಿ ಏನೂ ಕೊಟ್ಟಿರಲಿಲ್ಲ ನಾನು ಅವನಿಗೆ, ಹಾಗಾಗಿ ಅವನು ತುಂಬ ಅದಕ್ಕೆ ಆ್ಯಂಡು ಲೇಟಾಗಿ ಎದ್ದದಕ್ಕೂ ಏನೋ ಎರಡಕ್ಕೂ ಸೇರಿ ತುಂಬ ಹಠ ಮಾಡ್ತಾ ಇದ್ದ. ಹಾಗಾಗಿ ನಾನು ಅಟ್ಲೀಸ್ಟ್ ಹಾಲಾದರೂ ಕೊಡೋಣ ಅಂತೇಳಿ ಹಾಲಿಗೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಅವನಿಗೆ ಕೊಡ್ತಾಯಿದ್ದೀನಿ ನೋಡಿ. ತುಂಬ ಅಂದರೆ ತುಂಬಾ ಸತಾಯಿಸ್ತಾ ಇದ್ದ ಅವನು ನನಗೆ. ಸನ್ನಿ ಒಂದು 6 ಗಂಟೆ ಮಲ್ಕೊಂಡು ಒಂದು 8 ಗಂಟೆಗೆ ಹಂಗೆ ಎದ್ಬಿಟ್ಟಿದ್ದ ನೋಡಿ. ಅವನದೇ ಒಂದು ನನಗೆ ಫುಲ್ ವಿಡಿಯೋ ಮಾಡ್ಕೊಳ್ಳೋದ್ರಲ್ಲಿ ಅವನದೊಂದು ಡಿಸ್ಟರ್ಬೆನ್ಸ್ ನನಗೆ.
ಅವನು ಲೇಟಾಗಿ ಎದ್ದಿರೋದ್ರಿಂದ ಸ್ವಲ್ಪ ಅರ್ಧಂಬರ್ಧ ನಿದ್ದೆ ಆಗಿರೋದ್ರಿಂದ ತುಂಬಾ ಹಠ ಮಾಡ್ತಾಯಿದ್ದ. ಅವನಿಗೆ ಹಾಲು ಕೊಟ್ಬಿಟ್ಟೆ ನಾನು, ಊಟ ಮಾಡ್ಕೊಳ್ಳಿ ಅಂದ್ಮೇಲೆ ಸ್ವಲ್ಪ ಕುಡಿದು ಸಮಾಧಾನ ಆಗುತ್ತನೋ ಅಡುಗೆ ಮಾಡ್ತನಕ ಅಂತೇಳ್ಬಿಟ್ಟು. ಇನ್ನು ಈ ಕಡೆ ನಾರ್ಮಲಾಗಿ ನಾವು ಬೆಂಡೆಕಾಯಿ ಪಲ್ಯ ಮಾಡೋ ಟೈಮಿಗೆ ಯಾವ ಥರ ಬೆಂಡೆಕಾಯಿನ ಫ್ರೈ ಮಾಡ್ಕೊತೀವಿ ಎಣ್ಣೆಯಲ್ಲಿ, ಅದೇ ಥರನೇ ಸೇಮ್ ನಾವು ಬೆಂಡೆಕಾಯಿನ ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ಚೆನ್ನಾಗಿ ಬೆಂಡೆಕಾಯಿ ಏನಂದರೆ ಒಂದಿಷ್ಟು ಜಿಬ್ ಜಿಬ್ ಅಂದರೆ ಈ ಥರ ಅಂಟೋ ಥರ ಏನು ಬಿಡದೆ ಥರ ಅಷ್ಟು ನೀಟಾಗಿ ಹುರ್ಕೋಬೇಕು ನೋಡಿ. ಯಾವ ಥರ ಹುರ್ಕೋಬೇಕಂದ್ರೆ ಬೆಂಡೆಕಾಯಿ ಎಲ್ಲ ಕಲರ್ ಚೇಂಜಾಗಿ ಒಂಥರ ಬ್ಲ್ಯಾಕ್ ಕಲರ್ಗೆ ಕನ್ವರ್ಟ್ ಆಗಬೇಕು. ಮೇಲ್ಗಡೆ ಏನು ಒಂದು ಲೇಯರ್ ಮಾರ್ಕ್ ಬ್ಲ್ಯಾಕ್ ಥರ ಆಗಬೇಕು. ನೆಕ್ಸ್ಟು ಇಲ್ಲಿ ನಾನು ಏನು ಮಾಡ್ಕೊತಾ ಇದ್ದೀನಿ ಅಂದರೆ ಸ್ವಲ್ಪ ಕೊಬ್ಬರಿ ಆ್ಯಂಡು ಚಿಲ್ಲಿನ ಮಿಕ್ಸರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಜಾಸ್ತಿ ಫುಲ್ ಮೆಲ್ಟ್ ಅಂದರೆ ಫುಲ್ ಸಣ್ಣ ಮಾಡ್ಕೋಬೇಕಾಗುತ್ತೆ. ಹಸಿ ಕೊಬ್ಬರಿ ಆದರೆ ಇನ್ನೂ ಟೇಸ್ಟ್ ಬರುತ್ತಂತಲೇ ಹೇಳ್ತಾ ಇದ್ದೀನಿ ನೋಡಿ ನಾನು. ಆಲ್ಮೋಸ್ಟ್ ಅಲ್ಲಿ ಹಸಿರಿ ಕೊಬ್ಬರಿನೇ ಹಾಕ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಇದು ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ. ನೆಕ್ಸ್ಟ್ ಅದಕ್ಕೆ ನಾನು ಒಗ್ಗರಣೆ ಕೂಡ ಕೊಟ್ಕೊತಾ ಇದ್ದೀನಿ. ಬೇಗನೆ ತಟ್ಟಂತ ಆಗಂಥ ರೆಸಿಪಿ ನೋಡಿ. ಅದನ್ನೇನು ನಾನು ಪೇಸ್ಟ್ ಮಾಡ್ಕೊಂಡಿರೋದು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನಾನು 1 ಕಪ್ ಮೊಸರು ಹಾಕ್ಕೊತಾ ಇದ್ದೀನಿ ನೋಡಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಕ್ವಾಂಟಿಟಿ ನಿಮಗೆ ನೀರು ಅದಕ್ಕೆ ಎಷ್ಟು ಬೇಕು ಅಷ್ಟು, ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಅದು ಕರ್ರಿ ಆಗಬೇಕಲ್ವ, ಹಂಗಾಗಿ ಚೆನ್ನಾಗಾಗಲ್ಲ. ಸ್ವಲ್ಪ ನೀರು ತಗೊಂಡು ಒಂದು ಐಸ್ ಕ್ರೀಮ್ ಅದಕ್ಕೆ ಮಾಡ್ಕೊಳ್ಳಿ. ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ನೀಟಾಗಿ ಮೆಲ್ಟ್ ಮಾಡ್ಕೊತ ಇದ್ದೀನಿ ನೋಡಿ. ಇಷ್ಟ ಆದರೆ ಸಾಕು. ಅದಕ್ಕೆ ನೀವು ಉಪ್ಪು ಕೂಡ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಇಷ್ಟ ಆದರೆ ಸಾಕು, ಮತ್ತಿನ್ನೇನೇನು ಹಾಕೊಳ್ಳಿಕ್ಕೆ ಬೇಕಾಗಿಲ್ಲ ಇದಕ್ಕೆ. ನಾವು ಏನಪ್ಪ ಅಂದರೆ ಖಾರ ಕೂಡ ನಾವು ಇಲ್ಲೇ ರುಬ್ಕೊಂಡ್ಬಿಟ್ಟಿರ್ತೀವಲ್ವ ಚಟ್ನಿಯಲ್ಲೇ ಮಿಕ್ಸರ್ಗೆ ಹಾಕಿ, ಹಂಗಾಗಿ ಖಾರ ಉಪ್ಪಿದ್ರೆ ಸಾಕು. ಇನ್ನೇ ನಾವು ಹುರಿದಿಟ್ಕೊಂಡಿದ್ವಲ್ವ ಈ ಥರ ನೋಡಿ ಬೆಂಡೆಕಾಯಿನ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟ ತಕ್ಷಣವೇ ನಾವು ನೋಡ್ತಿರ್ಬೋದು ಬೆಂಡೆಕಾಯಿ ಎಷ್ಟು ಚೆನ್ನಾಗಾಗಿದ್ದಾವೆ ಅಂದರೆ ಅಷ್ಟು ಎಷ್ಟು ಒಂದು ಇದು ಒಂದು ಅರ್ಧ ಪಾವು ಕೆ ಜಿ, ಸಾರಿ ಪಾವು ಕೆ ಜಿ ಬೆಂಡೆಕಾಯಿ ನೋಡಿ ಎಷ್ಟು ಇಷ್ಟೇ ಆಗೋಗಿದೆ. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಆದ ತಕ್ಷಣವೇ ನಾವೇನು ಒಗ್ಗರಣೆ ಕೊಟ್ಕೊಂಡಿದ್ವಲ್ಲ ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ಅದನ್ನು ಕೂಡ ಒಗ್ಗರಣೆ ಕೊಟ್ಕೊಂಡದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಫೈನಲಾಗಿ ಇದು ರೊಟ್ಟೆಯಲ್ಲಿ, ಬಿಸಿ ರೊಟ್ಟೆಯಲ್ಲಿ ತಿನ್ನಬೇಕು, ಸಖತ್ ಟೇಸ್ಟಾಗಿರುತ್ತೆ. ಚಪಾತಿಯಲ್ಲಿ ಆ್ಯಂಡ್ ಅನ್ನದಲ್ಲಿ ನೀವು ಕೂಡ ಒಂದ್ಸಲ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ಬರೇ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡು ಬೋರ್ ಆಗಿದ್ದರೆ ಈ ಥರ ಒಂದು ಚೇಂಜಸ್ ಇರಲಿ ಅಂದ್ಬಿಟ್ಟು ಮನೇಲಿ ಮಾಡಿ ನೋಡಿ, ಟ್ರೈ ಮಾಡಿ. ಆ್ಯಂಡ್ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ. ತುಂಬಾ ತುಂಬಾ ಸಖತ್ ರೆಸಿಪಿ ಅಂತಲೇ ಹೇಳ್ಬೋದು. ನನಗೂ ಕೂಡ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಾನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ.
ಇದಕ್ಕೆ ನನಗೇನಂತಾರೆ ಅಂತ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ನಾನಂತೂ ಕರ್ರಿನೇ ಅಂತಲೇ ಹೇಳ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ. ಹಾಯ್, ನಿನ್ನೆ ವಿಡಿಯೋನ ನಾನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಸನಿ ತುಂಬ ಅಳ್ತಾ ಇದ್ದ. ಅವನು ಒಂಥರ ಅರ್ನಿದ್ದೆ ಥರ ಆಗ್ಬಿಟ್ಟಿತ್ತೇನೋ ಅನಿಸುತ್ತೆ ಅವನಿಗೆ, ಹಾಗಾಗಿ ತುಂಬ ಅಳ್ತಾ ಇದ್ದ. ನಾನು ಅಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡಿಬಿಟ್ಟೆ. ಹಾಗಾಗಿ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಕರಿ ತುಂಬ ಚೆನ್ನಾಗಿದೆ, ಮಾಡ್ಕೊಂಡು ತಿನ್ನಿ ಎಲ್ಲರೂ. ಆ್ಯಂಡ್ ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾ, ಹ್ಯಾಪಿ ಮಕರ ಸಂಕ್ರಮಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ. ಬಾಯ್.